ಆ, ಎಲ್ಲರಿಗೂ ನಮಸ್ಕಾರ. ಮೊದಲು ನವೀನ್ ನನ್ಗೆ ಹೇಳಿದ್ರು, ನಾವು ಸರ್ ಎಂ ವಿ ಅಂತ ಮೂವಿ ಮಾಡ್ತೀವಿ ಅಂತ. ನಾನಂದೆ, ಅದು ಎಷ್ಟು ದೊಡ್ಡ ಟಾಪಿಕ್, ಶಾರ್ಟ್ ಮೂವಿ ಹೆಂಗಾಗತ್ತೆ ಅಂತ. ಫಸ್ಟ್ ಆಫ್ ಆಲ್, ಯಾಕಂದರೆ ಅವ್ರ ಬಗ್ಗೆ ಹೇಳೋಕ್ಕೇ ಒನ್ ಅವರ್ ಸ್ಪೀಚ್ ಆಗುತ್ತೆ, ಅಂಥದ್ದು short movie how is it possible ಅಂತ ನಾನು ಅಂದ್ಕೊಂಡೆ. ಆಮೇಲೆ ಸಮ್ವಾಟ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರು. ಎಕ್ಸ್ಪ್ಲೇನ್ ಮಾಡಿದಾಗ ನಾನು ಅಂದ್ಕೊಂಡೆ ಓಕೆ. ಆಮೇಲೆ ಹೇಳಿದ್ರು that twist what they have given, ಸ್ಕೂಲ್ದು ಸ್ಟೂಡೆಂಟ್ಸೇ ಅದು ಪ್ರಾಂಪ್ಟ್ ಮಾಡಿ ಹೇಳಿ, then they have communicated half of it and then they have shown. ನಂಗೆ ತುಂಬ ಇಷ್ಟ ಆಯಿತು. Direction is ultimate. And ಹಾಡು ಕೇಳಿದಾಗ ಪ್ರತಿಯೊಂದು ಸಾರಿ, you believe it or not, every time ನಾನು ಅತ್ತಿದ್ದೀನಿ. ಗೊತ್ತಿಲ್ಲ, ಮನ್ಸಿಗಂತೂ ತುಂಬ ಹರ್ಟ್ ಆಗುತ್ತೆ. ತುಂಬ ಖುಷಿ ಆಯಿತು, ಇಷ್ಟು ಒಳ್ಳೆ ಪ್ರೊಡಕ್ಷನ್ ಆಗಿದೆ. And and we both are very glad that we both are part of this. This is our first time we have worked together as a costume designers. And ನನಗೆ ವರ್ಡ್ಸ್ ಕಡಿಮೆ ಅನಿಸ್ತಾ ಇದೆ, ನಾನು ಹೇಳೋಕ್ಕಾಗಲ್ಲ. I'll pass it on to Saurabh.
Yeah, already Gayatri ಎಲ್ಲ ಹೇಳಿದ್ದಾರೆ. So thank you for the opportunity, for the whole team, Naveen specially. Thank you for believing in us. I mean, I know costume designing ಮಾಡಿದ್ರು ಕೂಡ, like you know it's it's difficult to come to this stage, right? So thank you. ಈ ಮೂವಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಗಾಯತ್ರಿ ಹೇಳ್ದಂಗೆ ಈ ಹಾಡು, it's like so touchy. So ಪ್ರತಿ ಸಲ ಕೇಳಿದಾಗಲೂ it is like ಆ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. Again, thanks a lot.
Naveen ನನ್ನ ಕೊಲೀಗು, ಅದಕ್ಕೆ ಅಂತ ನಾನು ಹೊಗಳ್ತಾರಂತಲ್ಲ, he had trust in me and Saurabha. So ನಮಗೆ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ we both would like to thank them and the entire team, because ಇಂಥ ಒಳ್ಳೆ ಮೂವಿಯಲ್ಲಿ ಫಸ್ಟ್ ಟೈಮ್ ನಮ್ಮಿಬ್ಬರಿಗೂ ಇದು ಅಪಾರ್ಚುನಿಟಿ ಕೊಟ್ಟಿದ್ದು, that itself is a biggest credit to us actually. So thank you so much. And Darshan, Naveen, ಎಲ್ಲರದು acting, Manasa madam super, and music, lyrics ಹೇಳಬೇಕಂದ್ರೆ ಎಲ್ಲರದ್ದು ಎಫರ್ಟ್ ಸೂಪರಾಗಿ ಬಂದಿದೆ. ಏನೋ ಗೊತ್ತಿಲ್ಲ, ತುಂಬ ಇಮೋಷನಲ್ ಆಗಿ ನಾನು ತಗೋತಾ ಇದ್ದೀನಿ. Every time whenever I seen, it's like you know emotional moment for me, and I am very glad that I am part of this. Really thank you to everyone.
Thank you.
Darshan ಮತ್ತು ಮಿಸ್ಟರ್ ಆರಾಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, because ಈ ಆಪರ್ಚುನಿಟಿ ಸಿಕ್ಕಿದೆ ಅವರಿಂದ. ದರ್ಶನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರು ಆಲ್ಮೋಸ್ಟ್ ಟ್ವೆಂಟಿ ಕೆ ಜಿಸ್ ಏನೋ ರೆಡ್ಯೂಸ್ ಮಾಡಿದ್ರು ಆ, ಈ ಶಾರ್ಟ್ ಫಿಲ್ಮ್ ಮಾಡಿದಾಗ. ಮತ್ತು ಲೊಕೇಶನ್ಗೆ ಆ್ಯಕ್ಚುಲಿ ನಾವು ಫಸ್ಟ್ ಹೋಗಿದ್ದು ರಾಮೋಜಿ ಫಿಲಮ್ ಸಿಟಿಗೆ ಹೋಗಿದ್ವಿ, ಮಾಡಲೇಬೇಕಂತ ಹೋಗಿದ್ವಿ, but due to some reasons expensive ಇತ್ತು ಬಜೆಟ್. ಅದಕ್ಕಿಂತ ಇವ್ರ ಡೆಡಿಕೇಶನ್ ನೋಡಿ, ಮಾಡಿದ್ರೆ ಆ ಥರ ಮಾಡ್ಬೇಕು ಅನ್ನೋ ಒಂದು ಶಾರ್ಟ್ ಫಿಲಮ್ ಆಗಿರ್ಬೋದು, ಫಿಲಮ್ ಆಗಿರ್ಬೋದು, ಅವ್ರು ಆ ಆ ರೇಂಜ್ಗೆ ಇದೆ ವಿಷನ್. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ thanks ಹೇಳಬೇಕು. ನೀನು ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ. Thank you, thank you so much.
ದೊಡ್ಡ ಫಿಲಮು ಖಂಡಿತ ಅವ್ರು ಕರೆದ್ರೆ ಖಂಡಿತ ಹೋಗ್ತೀನಿ. ಖಂಡಿತ ಖಂಡಿತ. Thank you.
ನಂದು ಮ್ಯೂಸಿಕ್ ಡಿಪಾರ್ಟ್ಮೆಂಟ್. ಎಲ್ರಿಗೂ ಸಾಂಗ್ ಇಷ್ಟ ಆಯಿತು ಅನ್ಕೊಂತೀನಿ. Thank you Naveen bro, Darshan bro, Naveen bro for the opportunity.
ಆತ್ಮೀಯ ಅಭಿಮಾನಿ ದೇವರುಗಳೇ, ಈ ಕಿರುಚಿತ್ರದಲ್ಲಿ ನಂದೊಂದು ಕಿರು ಪಾತ್ರ, ಉಪಾಧ್ಯಾಯನ ಪಾತ್ರ ಕೊಟ್ಟಿದ್ದಕ್ಕೆ ನಮ್ಮ ದರ್ಶನ್ ಸರ್ಗೂ ಮತ್ತು ಎಲ್ಲ ನಿರ್ದೇಶಕರಿಗೂ ಮತ್ತು ಪ್ರೊಡ್ಯೂಸರ್ಗೂ ಮತ್ತು ಎಲ್ಲ ತಂಡದವರಿಗೂ ನನ್ನ ಹೃದಯಪೂರ್ವಕ ನಮನಗಳು. ನನ್ನನ್ನು ನೀವು ಅಂಬಾರಿ ಸಿನಿಮಾದಲ್ಲಿ ನೋಡಿದ್ದೀರಾ, ಮಜಾ ಟಾಕೀಸಲ್ಲಿ ನೋಡಿದ್ದೀರಾ. ರಂಗಭೂಮಿ ಕಲಾವಿದ ಡಾಕ್ಟರ್ ರಾಜ್ ಅಭಿಮಾನಿ ಎನ್ ಜಿ ಎನ್ ರಾಜ್ಕುಮಾರ್. ಧನ್ಯವಾದಗಳು.
ಎರಡು ಅಂದ್ರೆ ಇವ್ ನೀವು ಎರಡೇ ಮಾತಾಡ್ಬೇಡಿ ಸರ್, ಪರವಾಗಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಮೈಕ್ ಮುಂದೆ ನಿಂತ್ಕೊಂಡು ಜಾಸ್ತಿ ಮಾತಾಡೋಕ್ಕೆ ಬರಲ್ಲ, ಬೇಕಾದ್ರೆ ಆ್ಯಕ್ಟಿಂಗ್ ಮಾಡ್ತೀನಿ. ಆ, ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟ ಮತ್ತು ನಮ್ಮ ಡೈರೆಕ್ಟರ್ ಸಾರು ಮತ್ತು ನವೀನು ಮತ್ತು ದರ್ಶನ್ ಅವರು ಮತ್ತು ಎಲ್ಲ ಗ್ರೂಪ್ಗೂ ನಾನು ಒಂದನ್ನು ತಿಳಿಸಿ, ಈಗ ಶಾರ್ಟ್ ಮೂವಿ ಆದರೂ ಕೂಡ ಇದು ಸ್ವೀಟ್ ಆಗಿದೆ. ನೆಕ್ಸ್ಟು ಎಲ್ಲ ಸೇರಿ ಒಂದು ಬಿಗ್ ಸಿನಿಮಾ ಮಾಡೋಣ ಅಂದ್ಬಿಟ್ಟು ಆ ದೇವರು ನಮಗೆ ಆಶೀರ್ವಾದ ಮಾಡಿ.
ನಾನು ಎಲ್ರಿಗೂ thanks ಹೇಳ್ತೀನಿ. ಫಸ್ಟು ದರ್ಶನ್ ಮತ್ತೆ ನವೀನ್ ಸರ್, ನಾವೆಲ್ಲ ಒಂದು ವೃತ್ತಿ ರಂಗಭೂಮಿ ತರಬೇತಿಯಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ಒಂದು ಫ್ರೆಂಡ್ಶಿಪ್ ಬೆಳೀತು. ಅದು ಹಂಗೆ ಬಾಂಡಿಂಗ್ ಆಗಿ ಇವತ್ತು ಇಲ್ಲಿ ಕರ್ಕೊಂಡ್ ನಿಲ್ಸಿದ್ದಾರೆ. ಸೊ ಇದು ಹಿಂಗೆ ಕಂಟಿನ್ಯೂ ಆಗಲಿ, ಯಶಸ್ಸಿನ ಮಟ್ಟಕ್ಕೆ ಅವ್ರು ಏರ್ಲಿ ಎಲ್ಲರೂ ಅಂತ ಹೇಳ್ತಾ thanks ಹೇಳ್ತೀನಿ ಎಲ್ರಿಗೂ.